ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಅಮೇರಿಕದ ಒಬ್ಬ ಬಾಕ್ಸರ್ ಹೇಳ್ತಾ ಇದ್ದ, ಏಕಕಾಲದಲ್ಲಿ ನೂರು ಜನ ಹೆಂಗಸರ ಜೊತೆ ಮಲ್ಕೊಂಡ್ಬಿಡ್ತೀನಿ, ಅಷ್ಟು ಶಕ್ತಿ ಇದೆ ನನಗೆ ಅಂತ. ಆದರೆ ನನ್ನ ಸ್ವಂತ ಮಗಳು ಡಿ ಎನ್ ಎ ಚೆಕ್ ಮಾಡಿದರೆ ಬೇರೆ ಯಾರಿಗೆ ಹುಟ್ಟಿರ್ತಾಳೆ, ಅವನ ಮಗಳಾಗಿರಲ್ಲ. ಈ ಮಾತು ಇವತ್ತು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ತುಂಬ ಚೆನ್ನಾಗಿ ಅನ್ವಯಿಸುತ್ತೆ. ನೀವು ಸಾವಿರಾರು ಕೋಟಿ ಖರ್ಚು ಮಾಡಿ ಇಷ್ಟೇ ಪ್ರಚಾರ ಕೊಟ್ಟರು ಧೀರ ಶೂರ ಅಂತ ಹೇಳಿದ್ರು, ಆ ಸಂದರ್ಭ ಬಂದಾಗಲೇ ಗೊತ್ತಾಗೋದು ಈತ ಜೂರ ಶೂರನ ಧೀರನ ರಣಹೇಡಿನ ಪುಕ್ಲನ ಅಂತ ಹೇಳ್ಬಿಟ್ಟು. ರಾಹುಲ್ ಗಾಂಧಿ ಸಂಸತ್ತಲ್ಲಿ ಒಂದು ಪುಸ್ತಕ ಮುಖಕ್ಕೆ ಹಿಡಿದ್ಬಿಟ್ಟು ಇದ್ರ ಬಗ್ಗೆ ಚರ್ಚೆ ಮಾಡೋಣ ಬನ್ನಿರಿ ಅಂದರೆ ಆ ಚರ್ಚೆಯಿಂದ ಆ ಸತ್ಯದ ಮುಖಾಮುಖಿಯಿಂದ ತಪ್ಪಿಸ್ಕೊಳಕ್ಕೋಸ್ಕರ ಕೊಟ್ಟು ಕಾರಣ ಇದೆಯಲ್ಲ, ತುಂಬ ಅಸಹ್ಯದ ಕಾರಣ. ಜಗತ್ತಲ್ಲಿ ಯಾವುದೇ ಒಬ್ಬ ನಾಯಕ ಯಾವುದೇ ಒಬ್ಬ ನಾಯಕ ಒಟ್ಟಿಗೆ ಅನ್ನ ತಿನ್ನೋ ನಾಯಕ ಈ ಥರ ಕಾರಣ ಕೊಡಲ್ಲ, ಇಷ್ಟು ಕೆಟ್ಟ ಕಾರಣ ಕೊಡಲ್ಲ. ಹೆಣ್ಣು ಮಕ್ಕಳು ಹೊಡೆದ್ಬಿಡ್ತಾರಂತೆ, ಹೆಣ್ಣು ಮಕ್ಕಳು ದಾಳಿ ಮಾಡಿಬಿಡ್ತಾರಂತೆ. ಇವ್ರಿಗೊಂದು ಮಾಹಿತಿ ಇತ್ತಂತೆ ಸಂಸತ್ತಲ್ಲಿ. ಅದು ಸಂಸತ್ತಲ್ಲಿ ಪ್ರಧಾನಮಂತ್ರಿನ ಏನು ಹೆಣ್ಣು ಏನು ಅರ್ಧಕ್ಕರ್ಧ ಹೆಣ್ಮಕ್ಳಿಗೆ ಅವಕಾಶ ಕೊಟ್ಟು ಎಂ ಪಿ ಮಾಡಿದ್ರು ನೋಡಿ ನೀವೆಲ್ಲ, ಅದು ಎಲ್ಲ ಪಕ್ಷದವ್ರಿಗೆ ಅನ್ವಯಿಸುತ್ತದು ಅಲ್ವಾ? ಸಂಸತ್ತಲ್ಲಿ ಅರ್ಧಕ್ಕರ್ಧ ಬರೀ ಹೆಣ್ಮಕ್ಳೇ ಇದ್ದಾರೆ ನೋಡಿ, ಹೆಣ್ಮಕ್ಳು ದಾಳಿ ಮಾಡಿಬಿಡ್ತಾರಂತೆ. ಹೇಳೋ ಮಾತೇನ್ರಿ ಇದು? ಇಂಥ ಕಚಡ ಕಾರಣ ಕೊಡ್ಬೇಕಾಯ್ತಾ? ಬೇರೆನ ಕೊಡ್ಬೋದಾಯ್ತಲ್ಲಪ್ಪ, ನಂಗೆ ಹೊಟ್ಟೆ ನೋವು ಬಂದ್ಬಿಟ್ಟಿದೆ, ತಲೆನೋವು ಬಂದ್ಬಿಟ್ಟಿದೆ, ಶೂಟ್ ಹೊಲ್ಸೋಕ್ಕೆ ತುಂಬ ಲಕ್ಷಾಂತರ ರೂಪಾಯಿ ಶೂಟಲ್ಲಿ ಹೊಲ್ಸೋದು, ವಿದೇಶಕ್ಕೆ ಅಳತೆ ಕೊಡೋಕೆ ಹೋಗ್ತಾಯಿದ್ದೀನಿ, ಯಾವುದೋ ಅನ್ಯಗ್ರಹ ಜೀವಿಗಳು ಚುನಾವಣಾ ಪ್ರಚಾರ ಕರೆದ್ಬಿಟ್ಟಾರೆ ನನ್ನ, ಕೊನೆ ಪಕ್ಷ ಪಾಕಿಸ್ತಾನಕ್ಕೆ ಬಿರಿಯಾನಿ ತಿನ್ನೋಕೆ ಹೋಗ್ತಾ ಇದ್ದೀನಿ ಅಂತ ನಾನು ಒಂದು ಕಾರಣ ಕೊಡ್ಬೋದಾಯ್ತು. ಹೆಣ್ಣುಮಕ್ಳು ಹೊಡೆದ್ಬಿಡ್ತೀರ ಅಂತ ಕೊಡ್ತೀರಲ್ಲಪ್ಪ. ಕಟ್ಕೊಂಡವ್ರ ಜೊತೆ ನೆಟ್ಟಗೆ ಸಂಸಾರ ಮಾಡಿದರೆ ಈ ಸೂಕ್ಷ್ಮತೆ ಸಂವೇದನೆ ಎಲ್ಲ ಇರೋದು ನಿನಗೆ. ಅರ್ಧ ದಾರಿಲಿ ಕೈ ಕೊಟ್ಟು ಬಂದು ಗಿರಾಕಿ ಅಲ್ವಾ, ಮತ್ತಿನ್ನೇನಿರುತ್ತೆ? ಮತ್ತೆ ಇನ್ನೇನು ಕಾರಣ ಕೊಡ್ತೀರಾ? ನಾನು ಮರ್ತುಬಿಟ್ಟಿದ್ದೆ ರೀ, ಅದೇ ದೊಣ್ಣೆ ತಂದ್ರಲ್ಲಪ್ಪ, ದೊಣ್ಣೆ ಹಿಡ್ಕೊಂಡು ಓಡಾಡಿದ್ರಲ್ಲ ಸೆಂಗೋಲ್, ಅದು ಧೈರ್ಯ ಕೊಡಲಿಲ್ವಾ? ಹ್ಞೂ ಅಂದರೆ ಈ ಪೂಜಾರಿಗಳೆಲ್ಲ ಲಕ್ಷ ಕೋಟಿಗಟ್ಟಲೆ ದುಡ್ಡು ತೊಗೊಂಬಿಟ್ಟು ನಿಂಗೆ ಸುಳ್ಳು ಸುಳ್ಳು ಮಂತ್ರ ಹೇಳ್ಬಿಟ್ಟು ಯಾಮಾರಿಸ್ಬಿಟ್ರಾ? ಹೋಮ ಏನು, ಹವನ ಏನು, ಮಂತ್ರಗಳೇನು ತಂದಿಟ್ಕೊಂಬಿಟ್ರಲ್ಲ, ಅದು ಶಕ್ತಿ ಕೊಡಲಿಲ್ವ, ಧೈರ್ಯನೇ ಕೊಡಲಿಲ್ವಾ? ಅಂದರೆ ಎಲ್ಲ ಯಾಮಾರಿಸಿದ್ದಾರೆ, ಸುಳ್ಳು ಸುಳ್ಳು ಮಂತ್ರ ಹೇಳಿದ್ದಾರೆ, ನಿನ್ನ ಶೂದ್ರ ನೀನು ಓಡಿಸ್ಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ದಾರೆ. ಫಸ್ಟು ದುಡ್ಡು ಕಿತ್ಕೊ ಅಂತ ಹೇಳ್ತೀನಿ. ಎಂಟು ಸಾವಿರ ಕೋಟಿ ಖರ್ಚು ಮಾಡಿ ಸಂಸತ್ತು ಮಾಡಿರೋದು ನೀನು ಒಂದು ಸೈಡು ಹರಿಕತೆ ಪುಂಗಕ್ಕಲ್ಲ, ಹರಿಕತೆ ಕೇಳೋಕ್ಕಲ್ಲ, ಚರ್ಚೆ ಮಾಡೋಕ್ಕೆ, ಜನಗಳ ಕಷ್ಟ ಸುಖವನ್ನು ಸಾಧಕ ಬಾಧಕಗಳನ್ನ ಚರ್ಚೆ ಮಾಡು ಅಂತ ಹೇಳಿದೆ. ಒಂದು ಸೈಡ್ ಮಾತಾಡಿ ಓಡೋಗೋದಲ್ಲ. ಈ ದೇಶದ ಪ್ರಧಾನಮಂತ್ರಿ ಕಳೆದ ಹನ್ನೊಂದು ವರ್ಷದಲ್ಲಿ ಒಂದು ಚರ್ಚೆ ಮಾಡಿದಾರೇನ್ರಿ? ಪುಲ್ವಾಮಾ, ಆಮೇಲೆ ಸಂಸತ್ ಭವನ್ ಅಟ್ಯಾಕ್ ಇರ್ಬೋದು, ಆ ಜಡ್ಜ್ ಮನೇಲಿ ಕೋಟಿ ಕೋಟಿ ದುಡ್ಡು ಸಿಕ್ತು ಅದ್ರ ಬಗ್ಗೆ ಇರ್ಬೋದು, ಆಪರೇಷನ್ ಸಿಂಧೂರ ಅಂತ ಶುರು ಮಾಡಿದ್ರಿ, ಇವ್ರ ಬಾಸ್ ಟ್ರಂಪ್ ಹೇಳ್ದ ಅಂತ ಹೇಳ್ಬಿಟ್ಟು ಅರ್ಧಕ್ಕೆ ನಿಲ್ಲಿಸ್ಬಿಟ್ರಿ, ಎರಡೇ ದಿವಸಕ್ಕೆ ನಿಲ್ಲಿಸ್ಬಿಟ್ರಿ ಅದನ್ನ. ಮತ್ತು ಸುಳ್ಳು ಹಬ್ಬಿಸಿದ್ರಲ್ಲ, ಜಾತಿ ಕೇಳ್ಬಾರ್ದಿಲ್ಲ ಧರ್ಮ ಕೇಳ್ಬಾರ್ದು ಸಾಯಿಸ್ಬಿಟ್ರು ಅಂತೇಳಿ ಅಷ್ಟೇ ಸುಳ್ಳು ಹಬ್ಬಿಸಿದ್ರಲ್ಲ, ಅದ್ರ ಬಗ್ಗೆ ಇರ್ಬೋದು, ಲಾಕ್ಡೌನ್ ಬಗ್ಗೆ ಇರ್ಬೋದು, ನೋಟ್ ಬ್ಯಾನ್ ಇರ್ಬೋದು, ಜಿ ಎಸ್ ಟಿ ಇರ್ಬೋದು, ಯಾವುದ್ರ ಬಗ್ಗೆ ಏನಾದ್ರು ಒಂದೇ ಒಂದು ದಿನ ಸಂಸತ್ತಲ್ಲಿ ಚರ್ಚೆ ಮಾಡಿದ್ರಾ, ಮುಖಾಮುಖಿಯಾಗಿದ್ರಾ? ಮೀಟ್ರ್ ಬೇಕದಕ್ಕೆ. ಅಥವಾ ಪತ್ರಕರ್ತರಿಗೆ ಮುಖಾಮುಖಿಯಾಗಿದ್ರಾ? ಒಂದು ಪತ್ರಿಕಾಗೋಷ್ಠಿ ಮಾಡೋ ಯೋಗ್ಯತೆ ಇಲ್ವೇನ್ರಿ?
ಅಂಥ ಪ್ರಬಲ ಬ್ರಿಟಿಷ್, ಇಡೀ ಜಗತ್ತನ್ನೇ ಆಳ್ತಿದ್ದಂಥ ಬ್ರಿಟಿಷರಿಗೆ ಎದೆ ಕೊಟ್ಟು ನಿಂತು ಎದೆ ಕೊಟ್ಟು ನಿಂತು ಹೋರಾಟ ಮಾಡಿದಂಥ ಧೀರಾದಿ ಧೀರ ಮಹಾತ್ಮ ಗಾಂಧಿ ಅಂತ ಜಗಜ್ಜಟ್ಟಿಯ ನೇತೃತ್ವದಲ್ಲಿ ಸ್ವತಂತ್ರ ಭಾರತಕ್ಕೆ ಇಂಥ ಒಬ್ಬ ಪುಕ್ಲ ಪ್ರಧಾನಿನ ಹೆಣ್ಮಕ್ಳು ಹೊಡಿತಾರೆ ಅಂತ ಹೇಳ್ದೆ ಕೇಳಿದ ಓಡೋಗ್ಬಿಟ್ಟಲ್ಲ. ನಿನ್ನಂಥ ಪುಕ್ಲ ಪ್ರಧಾನಿ ನೆನೆಸ್ಕೊಂಡು ಇಡೀ ಜಗತ್ತು ಅಂಡು ಬಡ್ಕಣ್ಣಾಗಲ್ವ? ಕೊನೆ ಪಕ್ಷ ನೆಹರು ಬೈಯಕಾರ ಬರಬೇಕಾಗಿತ್ತಲ್ಲ, ಅದೇ ತಾನೇ ಮಾಡೋದು ನೀವು ನೆಹರು ಬೈಕ್ ಕೂತ್ಕೊಳೋದು. ಚೈನಾದಲ್ಲಿ ವಾರ್ ನಡೀತಾ ಇರುತ್ತೆ, ನೆಹರು ಸಂಸತ್ತಲ್ಲಿ ಬಂದು ಚರ್ಚೆ ಮಾಡ್ತಾರೆ, ಉತ್ತರ ಕೊಡ್ತಾರೆ. ನೆಹರು ಕಾಲದಲ್ಲಿ ಘಟಾನುಘಟಿ ವಿರೋಧ ಪಕ್ಷ ಲೀಡರ್ಗಳಿದ್ರು, ಎಂತೆಂಥರಿದ್ರು. ಉದಾಹರಣೆ ಲೋಹಿಯಾ ತಗೊಳ್ಳಿ, ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ನೆಹರು ಅವರ ಪ್ರತಿ ಹೆಜ್ಜೆಯನ್ನು ಪ್ರತಿ ಪ್ರತಿ ಹೆಜ್ಜೆಯನ್ನು ಪ್ರತಿ ಮಾತನ್ನು ವಿಮರ್ಶೆ ಮಾಡ್ತಾಯಿದ್ರು, ಖಂಡಿಸ್ತಾಯಿದ್ರು. ಲೋಹಿಯಾ ಥರ ಒಬ್ಬ ಅಧ್ಯಕ್ಷ ಪ್ರಧಾನಮಂತ್ರಿಯನ್ನು ಮುಖ್ಯಸ್ಥರನ್ನ ಖಂಡಿಸಿದಂಥ ಜಗತ್ತಲ್ಲಿ ಯಾರೂ ಇಲ್ವೇನೋ. ಆದರೆ ನೆಹರು ಯಾವತ್ತೂ ಅವ್ರನ್ನ ಅರ್ಬನ್ ನಕ್ಸಲ್ ಅಂತ ಜೈಲ್ಗೆ ಹಾಕ್ಸಿಲ್ಲ, ಯಾವುದೋ ಸುಳ್ಳು ಕೇಸಾಗಿ ಜೈಲಲ್ಲಿ ಕೊಳೆಯಂಗೆ ಮಾಡಲಿಲ್ಲ. ಮುಖಾಮುಖಿ ಆದರು, ಸತ್ಯಕ್ಕೆ ಮುಖಾಮುಖಿ ಆದರು, ಚರ್ಚೆ ಮಾಡಿದರು, ಅವ್ರ ಮೇಲೆ ಪ್ರೀತಿನೇ ಇಟ್ಕೊಂಡಿದ್ರು. ವೈಯಕ್ತಿಕ ಯಾವ ದ್ವೇಷ ಮಾಡಲಿಲ್ಲ, ಯಾರನ್ನೂ ಮಾಡಲಿಲ್ಲ ದ್ವೇಷನ. ನೀವು ಮಾತ್ರ ವೈಯಕ್ತಿಕ ದ್ವೇಷ ಮಾಡ್ತೀರ. ನಿಮ್ಮನ್ನು ಟೀಕೆ ಮಾಡಿದರೆ ದೇಶ ಟೀಕೆ ಮಾಡ್ದಂಗಂತೆ, ನಿಮ್ಮನ್ನು ವಿಮರ್ಶೆ ಮಾಡಿದ್ರೆ ದೇಶ ದೇಶದ್ರೋಹಿ ಅಂತೆ. ಎಷ್ಟು ಜನ ನರಳಿಸ್ತಾ ಇದ್ರ, ಕೇಸ್ ಹಾಕಿದ್ರೆ ನೀವು. ನಾಚಿಕೆ ಆಗಲ್ವ ನಿಮಗೆ? ನಾಚಿಕೆ ಆಗಲ್ವೇನ್ರಿ? ನೀವು ಯಾವುದು ದೇಶ, ಸೈನಿಕರು, ಪಾಕಿಸ್ತಾನ, ಎಂಥದ್ದು ಸಾಬ್ರು ಮತ್ತೊಂದು ಕತೆ ಹೊಡ್ಕೊಂಡು ಚುನಾವಣೆ ಮಾಡ್ತೀರಾ? ಆ ಪುಸ್ತಕದ ಬಗ್ಗೆನೇ ಅಪ್ಪ ಚರ್ಚೆ ಮಾಡ್ತಾಯಿರೋದು. ಅಂಥ ಸೈನಿಕ, ದೇಶಪ್ರೇಮಿ ಸೈನಿಕ ಬರೆದಿರೋ ಪುಸ್ತಕ, ಒಬ್ಬ ಜನರಲ್ ಬರೆದಿರುವ, ಮೇಜರ್ ಜನರಲ್ ಬರೆದಿರುವ ಪುಸ್ತಕದ ಬಗ್ಗೆ ಚರ್ಚೆ ಮಾಡೋಕ್ಕೆ ಬಾರಪ್ಪ ಇಲ್ಲಿ ಅಂದರೆ ಏತ್ಲಾಡಿತಲೆ ಎದ್ರಕೊಂಡು ಹೊಡೋದಕ್ಕೆಲ್ಲ ರಣಹೇಡಿ ಅಲ್ವಾ ನೀನು? ರಣಹೇಡಿ ಪ್ರಧಾನಮಂತ್ರಿ ಅಲ್ವಾ? ನಮ್ಮ ಸ್ನೇಹಿತರು ಪದೇ ಪದೇ ಹೇಳ್ತಿದ್ರು, ಕಿರೀಟ ಮಾತ್ರ ಬೇಕು, ತಲೆನೋವು ಬೇಡ ಅಂತ. ಕಿರೀಟ ಬೇಕಂದರೆ ತಲೆನೋವು ಬೇಡವಂತೆ, ಪ್ರಚಾರ ಬೇಕು. ಎಲ್ಲಿ ನೋಡ್ರು ಫೋಟೋ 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 ಹುಚ್ಚು. ಯಾವ ಮಟ್ಟಕ್ಕೆ ಅಂದರೆ ಒಂದು ಚಿಕ್ಕ ಮಗು ಅಡ್ಡ ಬರಲಿ, ಮುದುಕರು ಬರಲಿ, ಅಥವಾ ಸ್ವಂತ ಪಕ್ಷದ ಅಡ್ಡ ಬಂದ್ರೂ ತಳ್ಬಿಡೋದು, ಒಳ್ಳೆ ಅನಾಗರಿಕ ಥರ ಕೈ ತಳ್ಬಿಡೋದು, ಎತ್ತ ತಾಯಿ ಊಟ ಮಾಡಿಸೋಗ್ಲು ಪ್ರಚಾರ ಪ್ರಚಾರ ಪ್ರಚಾರ. ಅದೇ ಬಾಯಲ್ಲಿ ಚರ್ಚೆ ಮಾಡೋಣ, ಹಲವಾರು ವಿಚಾರಗಳಿದ್ದಾವೆ, ಚರ್ಚೆ ಮಾಡೋಣ ಅಂದ ತಕ್ಷಣ ಬರಲ್ಲ. ಅದಕ್ಕೆ ಹೇಳಿದ್ದು, ಇಂಥ ಒಬ್ಬ ಪುಕ್ಕ ಪ್ರಧಾನಿಯನ್ನು ದೇಶ ಯಾವತ್ತೂ ಕಂಡಿಲ್ಲ, ಕೇಳಿಲ್ಲ ಅಂತ ಹೇಳ್ಬಿಟ್ಟು. ಮತ್ತು ಈ ಮನುಷ್ಯ ಆ ದೋವಲ್ನ ಮುಂದಿಟ್ಕೊಂಡು ಪ್ರತಿ ಚುನಾವಣೆ ನಡೆಸಿದ್ದು ನರಮೇಧದ ಮೇಲೆ. ಪ್ರತಿ ಚುನಾವಣೆ ನರಬಲಿ ಕೊಟ್ಟೆ ಮಾಡಿರ್ತೀವರು. ಪುಲ್ವಾಮಾ ನೋಡಿದ್ರ, ಮಾತೆತ್ರ ದೇಶ ಸಾಬ್ರು, ಚೈನಾ ಅಥವಾ ಇನ್ನು ಕ್ರಿಶ್ಚಿಯನ್ರು ಇದೇನೇ ಹೇಳ್ಕೊಂಡು ಹೇಳ್ಕೊಂಡು ಹಲವಾರು ಬಲಿಗಳು ಕೊಟ್ಕೊಂಡೆ ದೇಶದಲ್ಲಿ ಇವತ್ತು ಚುನಾವಣೆ ಮಾಡಿದ್ದು. ಅಷ್ಟೇ ಅಲ್ಲ, ಆ ಬಿ ಜೆ ಪಿ ಪಕ್ಷ ನಿಂತಿರೋದು ಇಲ್ಲಿ ತಳವರ್ಗದ ದಲಿತರ, ಶೂದ್ರ, ಈ ಅಮಾಯಕ ಹುಡುಗರನ್ನ ಧರ್ಮ ಮತ್ತೊಂದು ಅಂತೇಳಿ ಸುಳ್ಳು ಸುಳ್ಳು ತಲೆ ತುಂಬಿ ಇವ್ರ ಮಕ್ಕಳು ಮಾತ್ರ ವಿದೇಶದಲ್ಲಿ ಓದ್ಕೊಂಡು ಅವರೆಲ್ಲ ಬೀದಿಗಿಳಿಸಿ, ನ್ಯಾಯ ಜೊತೆ ಹೊಡೆದಾಡಕ್ಕಿಳಿಸಿ, ಕೇಸ್ ಹಾಕಿಸಿ, ಅವರ ಬದುಕನ್ನು ಮುರಾಬಟ್ಟೆ ಮಾಡಿ ಸರ್ವನಾಶ ಮಾಡಿ ಅವರ ರಕ್ತದಲ್ಲಿ ಇವತ್ತು ಈ ಪಕ್ಷ ಅಸ್ತಿತ್ವದಲ್ಲಿದೆ ಬಿ ಜೆ ಪಿ. ಜನಗಳ ಕಷ್ಟ ಸುಖ ತಗೊಂಡು ಯಾವತ್ತೂ ಹೋರಾಟ ಮಾಡಿಲ್ಲ. ಇವತ್ತು ಅದೇ ಸೈನಿಕ ಬರೆದುವ ಪುಸ್ತಕದ ಬಗ್ಗೆ ಬಾರಪ್ಪ ಇಲ್ಲಿ ಚರ್ಚೆ ಮಾಡೋಣ ಅಂದರೆ, ಹೆಣ್ಣುಮಕ್ಳು ಹೊಡಿತಾರೆ ಅಂತ ಓಡೋಗ್ತೀಯಲ್ಲ, ನಿನ್ನಂಥ ರಣಹೇಡಿಯನ್ನು ಯಾವ ಥರ ನೋಡಿದಿರ? ಆಯಿತು, ಇವರಂತೂ ದೇಶ ಬಿಟ್ಟು ಹೋಗ್ಬಿಟ್ರು, ಮೋದಿ ದೇಶ ಬಿಟ್ಟು ಓಡೋಗ್ಬಿಟ್ರು ಅವತ್ತು. ಈ ಸ್ಪೀಕರ್ ಓಂ ಪ್ರಕಾಶ್ ಬಿರ್ಲಾ ಇದ್ದಾರಲ್ಲ, ಇವರು ವಿರೋಧ ಪಕ್ಷದಲ್ಲ ಕರೆದು ಆಯ್ತು ಬನ್ನಿ ಚರ್ಚೆ ಮಾಡೋಣ, ನಾವು ಅವಕಾಶ ಕೊಡ್ತೀನಿ ಅಂತೇಳಿ ಹೇಳ್ತಾರೆ ಹಿಂದಿನ ದಿವಸ. ಆದರೆ ಮಾರನೇ ದಿವಸ ಚರ್ಚೆ ಮಾಡೋಕ್ಕೆ ಬಂದರೆ ಡೈವರ್ಟ್ ಮಾಡಿಬಿಟ್ಟು ಗದ್ದಲ ಎಳಿಸ್ಬಿಟ್ಟು ಆ ಸ್ಪೀಕರ್ ಸ್ಥಾನದಲ್ಲಿ ಸಂಧ್ಯಾರಾಯ್ ಅಂತ ಹೇಳ್ಬಿಟ್ಟು ಒಂದು ಹೆಣ್ಮಗಳನ್ನ ತಂದು ಕೂರಿಸ್ಬಿಟ್ಟು ಈ ಮನುಷ್ಯ ಪೇರೆ ಕಿತ್ಬಿಟ್ಟ. ಚೋರ್ ಗುರುಗೆ ಚಂಡಾಳ ಶಿಷ್ಯ ನೋಡಿ, ಈ ಚೋರ್ ಗುರು ಚಂಡಾಳ ಶಿಷ್ಯ ಹೇಳ್ದೆ ಕೇಳ್ದೆ ಓಡೋಗ್ಬಿಟ್ಟ. ಆದರೆ ಮೋದಿಯವರ ನವರಂಧ್ರದಲ್ಲೂ ಸಹ ಬೆವರಿಳಿಸಿದಂಥ ಆ ಪುಸ್ತಕ ಯಾವುದು? ಯಾವುದ ಪುಸ್ತಕ? ಮಾಜಿ ಭೂಸೇನಾ ಜನರಲ್ ಮನೋಜ್ ಮುಕುಂದ್ ನರಾವಣೆ ಅವರ ಬರ ಆತ್ಮಕಥನ. ಅದರಲ್ಲಿ ಈಗೇನೋ ಮೊನ್ನೆ ಸ್ಟೇಟ್ಮೆಂಟ್ ಕೊಡಿಸಿ ಸ್ಟೇಟ್ಮೆಂಟ್ ಕೊಡಿಸಿದ್ದಾರೆ ಆ ಪ್ರಕಾಶಕರ ಜೊತೆ, ನಾವು ಅಧಿಕೃತವಾಗಿ ಬ ಪುಸ್ತಕ ಬಿಟ್ಟಿಲ್ಲ ಅಂತೇಳಿ. ಇನ್ನು ಏನೇನೋ ಗೊತ್ತಿಲ್ಲ, ನೆಕ್ಸ್ಟು ನರಾವಣೆ ಜೊ ಬಾಯಲ್ಲಿ ಇನ್ನೇನು ಏನೇನೋ ಹೇಳಿಸ್ತಾರಂತ ಗೊತ್ತಿಲ್ಲ. ಆದರೆ ಆ ಪುಸ್ತಕವನ್ನು ನಾನು ಅಧಿಕೃತ ನಂಬ್ತೀನಿ. ಅವ್ರ ಮಾತನ್ನು ನಮ್ಮ ಈ ಕಚಡ ರಾಜಕಾರಣಿಗಳಿಗಿಂತ ಸೈನಿಕ ನಮ್ಮ ಮಿಲಿಟ್ರಿಯವ್ರ ಮಾತನ್ನು ನಂಬಬೇಕಾಗುತ್ತೆ. ಯಾಕೆಂದರೆ ಸಾರ್ವಜನಿಕವಾಗಿ ಬಂದು ನರಾವಣೆಯವರು ಎಲ್ಲೂ ಸಹ ನಾನು ಬರೆದ ಸುಳ್ಳು ಅಂತ ಹೇಳಿಲ್ಲ, ನಾನು ಬರೆದ ಸುಳ್ಳು ಅಂತ ಹೇಳಿಲ್ಲ. ಹಂಗಾಗಿ ಅವ್ರ ಮಾತನ್ನು ಅಧಿಕೃತ ನಂಬಲೇಬೇಕಾಗುತ್ತೆ. ಏನು ಬರೆದಿದ್ದಾರೆ? ಹದಿನೈದು ಹದಿನಾರು ಜೂನ್ ಎರಡು ಸಾವಿರದ ಇಪ್ಪತ್ತು ಗಾಲ್ವಾನ್ ಕಣಿವೆ ಪ್ರಕರಣ ಗೊತ್ತಲ್ಲ ನಿಮಗೆ? ಚೈನಾದ ನಮ್ಮನ್ನೆಲ್ಲ ಆಲ್ರೆಡಿ ಒಳಗಡೆ ನುಗ್ತಾ ಇರ್ತಾರೆ. ಅವತ್ತಿನ ಏನು ಮಿನಿಸ್ಟ್ರ್ ಇದ್ದಾರಲ್ಲ ರಾಜನಾಥ್ ಸಿಂಗ್ ಅವರು, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವ್ರಿಗೆ ಫೋನ್ ಮಾಡ್ತಾರೆ, ಏನು ನಿರ್ಧಾರ ತಗೋಬೇಕು, ಒಳಗಡೆ ಬರ್ತಾರೆ, ಏನು ನಿರ್ಧಾರ ತಗೋಬೇಕು ಅಂತ. ಅವರು ಮೋದಿಯವ್ರಿಗೆ ಫೋನ್ ಮಾಡ್ತಾರೆ. ಕೊನೆಗೆ ಅಲ್ಲಿ ಬಂದ ಉತ್ತರ ನಿಮಗೆ ತೋಚ್ದಂಗೆ ಮಾಡಿ ಅಂತ, ನಿಮಗೆ ತಿಳಿದಂಗೆ ಮಾಡಿ ಅಂತ ಹೇಳೋ ಮಾತೇನ್ರಿ? ಒಬ್ಬ ಜವಾಬ್ದಾರಿ ನಾಯಕ, ನೂರ ನಲವತ್ತು ಕೋಟಿ ಜನಗಳನ್ನು ಮುನ್ನಡೆಸುವ ಒಬ್ಬ ಜವಾಬ್ದಾರಿ ನಾಯಕ ನಡ್ಕೊಳೋ ರೀತಿನ ಇದು. ಅಂದರೆ ಪಲಾಯನ ಮಾಡೋದು, ಒಳ್ಳೇದಾದ ತಕ್ಷಣ ನಾನು ಮೋದಿಯವರು ಮೋದಿಯವ್ರು ಮಾಡಿದ್ದು, ಅದೇನೋ ಎಡವಟ್ಟಾಗ್ಬಿಟ್ರೆ ಅವ್ರ ಮೇಲೆ ಹಾಕ್ಬಿಡೋದು. ಈ ಎಸ್ಕೇಪ್ ಆಗೋಕ್ಕೋಸ್ಕರ ನಿಮ್ಮ ಇಷ್ಟ ಬಂದ ನಿರ್ಧಾರ ತಗೊಳ್ಳಿ ಅಂತ ಹೇಳ್ತಾರೆ. ಇದನ್ನು ಕೋಟ್ ಮಾಡ್ತಾರೆ ಅವರು. ಯಾಕಾಯ್ತು ನೋಡಿ, ಬಿಹಾರ ರೆಜಿಮೆಂಟ್ನ ಇಪ್ಪತ್ತು ಜನ ಸೈನಿಕರನ್ನ ಚೈನಾದವರು ಈ ಮುಳ್ತಂತಿ ಗೊತ್ತಲ್ಲ, ಮುಳ್ತಂತಿ ದೊಣ್ಣೆಗೆ ಮುಳ್ತಂತಿ ಸುತ್ತಕೊಂಡು ಹೊಡೆದು ಸಾಯಿಸ್ಬಿಡ್ತಾರೆ. ಹೊಡೆದು ಸಾಯಿಸಿ ಅಲ್ಲಿ ವೆಪನ್ಸ್ ಯೂಸ್ ಮಾಡೋಂಗಿರಲಿಲ್ಲ. ಮುಳ್ತಂತಿ ದೊಣ್ಣೆ ಸುತ್ತಕೊಂಡು ಹೊಡೆದು ಸಾಯಿಸ್ತಾರೆ ಇಪ್ಪತ್ತು ಜನನ. ಕಟ್ ಮಾಡಿದರೆ, ಈ ಸಿನಿಮಾ ಸ್ಟೈಲ್ ಹೇಳ್ತಾರಲ್ಲ, ಕಟ್ ಮಾಡಿದರೆ ಬಿಹಾರ ಚುನಾವಣೆ, ಈ ಸಿಲ್ಲಿ ನಟ, ಗಿಲ್ಲಿ ನಟ, ಈ ಸಿಲ್ಲಿ ನಟ ಮೇಕಪ್ ಹಚ್ಕೊಂಡು ಬಂದಾಯ್ತು ಚುನಾವಣೆಗೆ. ಅದನ್ನೇ ದೊಡ್ಡ ಆ ಸೈನಿಕರ ಹೆಣದ ಮೇಲೆ ಪ್ರಚಾರ ಪಡ್ಕೊಂಡು ಅವ್ರಿಗೆ ಸತ್ತವ್ರಿಗೆ ಪರಮವೀರ ಚಕ್ರ ಕೊಟ್ಟರು. ಸೈನ್ಯದಲ್ಲಿ ಚರ್ಚೆ ಆಗುತ್ತದು, ಪರಮವೀರ ಚಕ್ರ ಹೆಂಗೆ ಬೇಕು ಕೊಡೋಂಗಿಲ್ಲ, ದೊಡ್ಡ ಸಾಧನೆ ಮಾಡಿದವ್ರಿಗೆ, ದೀರ್ಘವಾದ ಸಾಧನೆ ಮಾಡಿದವ್ರಿಗೆ, ಅಥವಾ ಯಾವ್ದಾದ್ರು ಯುದ್ಧದಲ್ಲಿ ಸೇವೆ ಮಾಡಿದ್ರೆ ಕೊಡೋ ಅಂಥದ್ದು, ಎಲ್ಲದಕ್ಕೂ ಕೊಡೋಕ್ಕೆ ಬರಲ್ಲ. ಪರಮೇವರು ಚಕ್ರ ಕೊಟ್ಕೊಂಡು ಬಿಹಾರದವರಂಟ ಬುದ್ಧಿವಂತರು ಮತ್ತೊಬ್ಬರು ಮತ್ತೊಬ್ಬರು ಇಲ್ಲ ಅಂದ್ಕೊಂಡು ಸುಳ್ಳು ಸುಳ್ಳು ಹೇಳ್ಕೊಂಡು ಪ್ರಚಾರ ಪಡಿತಾರೆ, ಎಲೆಕ್ಷನ್ ಗೆಲ್ತಾರೆ. ಸಂಸತ್ತಲ್ಲಿ ಬಂದು ಹೇಳೋದೇನು, ಒಂದು ಇಂಚು ಭೂಮಿಯನ್ನು ಕಬಳಿಸಿಲ್ಲ ಚೈನಾದವರು, ಒಂದು ಇಂಚು ಭೂಮಿಯನ್ನು ಕಬಳಿಸಿಲ್ಲ ಅಂತ ಹೇಳೋದು. ಆದರೆ ನಾವು ಕೇಳೋದೇನು ಗೊತ್ತಾ, ಸರ್ಜಿಕಲ್ ಸ್ಟ್ರೈಕ್ ಯಾಕಪ್ಪ ಮಾಡಿಲ್ಲ, ಪಾಕಿಸ್ತಾನಕ್ಕೆ ಮಾಡಿ, ಇಲ್ಲಿ ಯಾಕೆ ಮಾಡಿಲ್ಲ? ಮೀಟ್ರ್ ಬೇಕಲ್ಲ, ಮೀಟ್ರು, ಆ ಮೀಟ್ರ್ ಇಲ್ಲ. ಇಂಥ ವಿಚಾರಗಳನ್ನು ಆ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ ನರವಣೆಯವರು. ಇದನ್ನು ಚರ್ಚೆ ಮಾಡೋಕ್ಕಪ್ಪ ಅಂದರೆ ಹೆಣ್ಮಕ್ಳು ಕಚ್ಚಿಬಿಡ್ತಾರೆ ಅಂತೇಳಿ ಹೇಳ್ದೆ ಕೇಳದೆ ಎದುರ್ಕೊಂಡು ಈ ಮನುಷ್ಯ ಓಡೋಗ್ತಾ ಇದ್ದಾರೆ. ಇವ್ರು ಹೇಳಿದ್ದೇನೋ ಒಂದು ಇಂಚು ಭೂಮಿಯನ್ನು ಕಬಳಿಸಿಲ್ಲ ಅಂತ. ಸುಬ್ರಹ್ಮಣ್ಯ ಸ್ವಾಮಿಯವರು ಕೋರ್ಟಲ್ಲಿ ಕೇಸ್ ಹಾಕೊಂಡು ಕೂತಾರ್ರಿ ಇದ್ರ ಬಗ್ಗೆನೇ, ಇದುವರೆಗೂ ಉತ್ತರ ಕೊಟ್ಟಿಲ್ಲ. ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾರೆ ಕೋರ್ಟಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ. ಚೈನಾದವರು ನಾಲ್ಕು ಸಾವಿರ ಚದುರ ಮೈಲಿಯನ್ನು ಭಾರತದ ಭೂಮಿಯನ್ನು ಕಬ್ಜಾ ಮಾಡ್ಕೊಂಡಿದ್ದಾರೆ ಅಂತ. ನಾಲ್ಕು ಸಾವಿರ ಚದುರ ಮೈಲಿ ಅಂದರೆ ಹೆಚ್ಚು ಕಮ್ಮಿ ನಮ್ಮ ಕೊಡಗು ಜಿಲ್ಲೆ ಎಷ್ಟಾಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿ ಹೇಳ್ತಾರೆ ಇದನ್ನ ಕೋರ್ಟಲ್ಲಿ ಕೇಸ್ ಹಾಕೊಂಡವ್ರೆ, ಇದುವರೆಗೂ ಮೋದಿ ಬಂದು ಅಥವಾ ಅವ್ರ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗಿಲ್ಲ. ಒಂದು ಕ್ಯಾಬಿನೆಟ್ ಕಮಿಟಿ ಇರುತ್ತೆ, ಸೆಕ್ಯೂರಿಟಿ ಕಮಿಟಿ ಇರ್ತಾರಲ್ಲ, ನಾಲ್ಕು ಜನ ಮಿನಿಸ್ಟ್ರ್ ಇರ್ತಾರಲ್ವ, ವಿದೇಶಾಂಗ ಸಚಿವರು, ಪ್ರಧಾನಮಂತ್ರಿಗಳು ಮತ್ತು ರಕ್ಷಣಾ ಸಚಿವರು, ಹೋಮ್ ಮಿನಿಸ್ಟ್ರು. ಇವರು ನಿರ್ಧಾರ, ಇವರು ಚರ್ಚೆ ಮಾಡಿ ಅಥವಾ ಅಲ್ಲಿ ಸೈನ್ಯದ ಮುಖ್ಯಸ್ಥ ಚರ್ಚೆ ಮಾಡಿ ನಿರ್ಧಾರ ತಗೋಬೇಕು. ನಿನ್ನಿಷ್ಟ ಬಂದಂಗೆ ಮಾಡೋದ್ಬಿಟ್ರೆ ಅಲ್ಲ ರೀ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ನೀವು ಹೇಳ್ತಿದ್ದೇನು, ಐನೂರು ವರ್ಷ ರಾಮ ಬೀದಿಲಿದ್ದ, ಐನೂರು ವರ್ಷ ಮಳೆ ಚಳಿಯಲ್ಲಿ ರಾಮ ನರಳ್ತಾ ಇದ್ದ. ಅಂಥ ರಾಮನನ್ನು ಮೋದಿಯವರು ಕೈ ಹಿಡ್ಕೊಂಡು ಕರ್ಕೊಂಡೋಗಿ ದೇವಸ್ಥಾನ ಮಾಡಿಕೊಟ್ರು, ದೇವಸ್ಥಾನ ಕರ್ಕೊಂಡೋಗಿ ಕೈ ಹಿಡ್ಕೊಂಡು ಕರ್ಕೊಂಡೋಗಿ ಕೊಟ್ಟರು ಅಂತೇಳಿ ಚಿತ್ರ ಎಲ್ಲ ಮಾಡಿ ಎಲ್ಲ ಮಾಡಿದ್ರಿ. ಇಂಥ ನಟಭಯಂಕರ ಭಯಾನಕ ಮೋದಿಯನ್ನು ಮೂರು ಜನ ಹೆಂಗಸರು ತರ್ಗಿಲೆ ಥರ ತೂರು ಬಿಸಾಕ್ಬಿಟ್ರಲ್ಲಿ. ಮೂರು ಜನ ಹೆಂಗಸರು ತರಗೆಲೆ ಥರ ತೂರು ಬಿಸಾಕ್ಬಿಟ್ರು, ಎದ್ರಕೊಂಡು ಓಡೋಗ್ಬಿಟ್ಟಲ್ಲಪ್ಪ. ಇಂಥ ಪುಕ್ಕಲ ಪ್ರಧಾನಿಯನ್ನು ದಯವಿಟ್ಟು ಸಮರ್ಥನೆ ಮಾಡೋಕ್ಕೆ ಹೋಗ್ಬಿಡಿ, ನಗೆಪಾಟ್ಲಿಗೆ ಆಗ್ಬಿಡ್ತೀರಾ. ಯಾರು ನಾನು ಪ್ರಧಾನಮಂತ್ರಿ ಅಂತಲ್ಲ, ಯಾರದೇ ಯೋಗ್ಯತೆ ಗೊತ್ತಾಗೋದು ಆ ಸಂದರ್ಭ ಬಂದಾಗಲೇ ಗೊತ್ತಾಗೋದು. ಈಗ ಅರ್ಥ ಆಯ್ತಾ? ಇಂಥ ಪುಕ್ಕಲ ಪ್ರಧಾನಿಯನ್ನು ಜಗತ್ತು ನೋಡಿ, ಇವು ಕೊಡೋ ಕಾರಣ ನೋಡಿ ಹಂಡು ಬಡ್ಕೊಂಡು ನಗ್ತಾಯಿದೆ. ನಮಸ್ಕಾರ.